ಏನು ಜಾಗ್ವಾರ ಸಮಾಚಾರ? ನಂಗೆ ಫೋನ್ ಮಾಡಿಬಿಟ್ಟಿದ್ದಂತೆ.
ಏನಿಲ್ಲ ಶಿಕೋನೆ, ಒಂದು 5,000 ಕಾಸು ಬೇಕಾಗಿತ್ತಾ?
5,000 ಕಾಸ್ಕ ಬದುಕದೋನಲ್ಲ ಜಾಗ್ವಾರು ನಾನು. ನಮ್ಮನೆ ಹತ್ರಕ್ಕೆ ಬಂದು ಕೇಳ್ಬೋದಾಗಿತ್ತಲ್ಲ ಜಾಗ್ವಾರು.
ಅಯ್ಯೋ, ಏನಣ್ಣ ಬೈಗಂತಾನೇನೋ ಅಂತ ಶಿಕೋನೆ.
ಹೌದೇನು?
ಹ್ಞೂ, ಇದೇ ಶಿಕೋನೆ ಕೋಲ್ನ ಹಿಂಗೆ ಹ್ಞೂ ನನ್ನ ಹತ್ರ ಇತ್ತಿದ್ಯಾ?
ಯಾಕೆ ಜಾಗ್ವಾರ ನಿಂತ್ಕ?
ಯಾಕೆ ಶಿಕೋನೆ?
ಯಾಕಂತ ಕೇಳ್ತಾ ಇದೀಯಾ? ಏನು ಅನ್ಕೊಂಬಿಟ್ಟಿದ್ಯಾ? ಏನು ಅನ್ಕೊಂಡಿದ್ಯಾ? ಏಯ್, ಏನೋ ನಮ್ಮೂರು ಹೆಂಗ್ಸು ಒಳ್ಳೆ ಹೆಂಗ್ಸು ಅಂತ ನಾನು ಅನ್ಕೊಂಡ್ರೆ ಸುಮ್ಮನೆ ಫೋನ್ಗೆ ಫೋನ್ ಮಾಡೋದು, ನಮ್ಮವಳು ಓ ಅಂತ ಅಳ್ತಾವಳೆ. ನನ್ನ ಮಕ್ಳಿಗೆ ಏನೋ ಗೊತ್ತಾದ್ರೆ ನಂಗೆ ಜನ್ಮ ಜಾಸ್ತಿ ಆಗ್ತಾರೆ. ಏನು ಅನ್ಕೊಂಡಿದ್ಯಾ? ಏನೋ ಒಂದು ನಂಬಿಕೆ ಅಷ್ಟು ಹೆಣ್ಮಗು ಅಂತ ಫೋನ್ ನಂಬರ್ ಕೊಟ್ಟರೆ ಫೋನ್ ಮಾಡ್ತೀಯ ನೀನು? ಹಾಂ, 5,000? ಏ, ನಾನೇನು ದುಡ್ಡಿನ ವ್ಯವಹಾರ ಮಾಡ್ತೀನಾ? ನಮ್ಮ ಮನೆಗೆ ದುಡ್ಡಿನ ವ್ಯವಹಾರ ಇರೋದು ನಮ್ಮ ಅಪ್ಪನ ಕೈಯಾಗ. ನಾನೆಲ್ಲಿಂದ ತಂದ್ಕೊಳ್ಳಿ ದುಡ್ಡು? ನೋಡ, ಇದೇ ಲಾಸ್ಟು. ನಿನ್ಕಿಂತ ಫೋನ್ ಗೀನ್ ಮಾಡಿದ್ಯ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ಮಾಡಲಿ ಮಾಡಲಿ. ನಾನು ನಿನ್ನ ನನ್ನ ತಂಗಿ ಅಂತ ಅನ್ಕೊಂಡಿದ್ದೀನಿ. ನೀನು ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಬೇಡ. ನಮ್ಮವಳು ಮುಂಚ್ಕ ಬೇಜಾರು ಮಾಡ್ಕೊಂಡವಳೆ, ನನ್ನ ಮೇಲೆ ನಂಬಿಕೆ ಇಟ್ಕೊಂಡವಳೆ. ಒಂದ್ಸರಿ ಆ ನಂಬಿಕೆ ಹೋಯ್ತಂದ್ರೆ ನಾವು ಸತ್ರು ತಿರ್ಗಿ ಆ ನಂಬಿಕೆ ಸಂಪಾದನೆ ಮಾಡೋಕ್ಕಾಗಲ್ಲ. ಏನಕ್ಕೆ ಹಂಗೆಲ್ಲ ಫೋನ್ ಮಾಡೋದು? ಹಾಂ,
ನನಗೆ 5,000 ಕೇಳಕ್ಕೆ ಅಷ್ಟೇನ ಫೋನ್ ಮಾಡಿದ್ದು?
5,000 ತಾನೇ ನನ್ನ ಹತ್ರ ಎಲ್ಲಿಂದ ಬಂತು? ನಿಮ್ಮ ಕಾಸು ಬೇಕಾ? ಬಂದು ನಮ್ಮ ಅಪ್ಪನ ಹತ್ರ ಕೇಳಬೇಕು. ನೀನು ಹಂಗೆ ಫೋನ್ ಮಾಡಿಬಿಟ್ರೆ ನೋಡ್ದವ್ರು ಏನು ಅನ್ಕೊಂತಾರೆ? ಏನು ಅನ್ಕೊಂತಾರೆ ಹೇಳಿ ನೋಡ್ದವ್ರು? ತಪ್ಪು ತಿಳ್ಕೊಳಲ್ಲ.
ಸರಿ ಬಿಡ ಚಿಕ್ಕೋನೆ, ನೀನು ಇಷ್ಟು ಹೇಳಿದ್ಮೇಲೆ ಯಾಕ ತಪ್ಪಾಯ್ತು.
ನಮ್ಮ ಅಪ್ಪನ ಕೇಳಬೇಕಾಗಿತ್ತು, ಇಲ್ಲ ನಮ್ಮ ಅಮ್ಮನ ಹತ್ರ ಬಂದು ಕೇಳಬೇಕಾಗಿತ್ತು. ನೀನು ಪದೇ ಪದೇ ಹಂಗೆ ಫೋನ್ ಮಾಡಿದ್ರೆ ಏನು ಅನ್ಕೊಳಲ್ಲ ನಮ್ಮ ಸಾವಿತ್ರಿ? ನೀನಿಂಥ ಕೆಲಸಗಳೆಲ್ಲ ಮಾಡಬೇಡ ಜಾಗ್ವಾರು. ಲೈ ನಡೀರ, ಮಕ್ಕಳೆಲ್ಲ ನೀವು ಗೋಳಿ ಮಕ್ಕಳು ನೀವು ಅಲ್ಲವಾ? ನೆಲ್ಲಿಕಾಯಿ ಮರ ಅಂತ ಹೇಳ್ಬಿಟ್ಟು ಹುಂಚು ಮರದಾಗ ಏಕೆ ಕೂತಿದ್ದೀರಲ್ಲ ನೀವು? ನಡೀರೆ.
ಮಕ್ಕಳಲ್ಲ ನಾವು, ಬೋಲಿ ಮಕ್ಕಳ.
ಹ್ಞೂ ಮತ್ತೆ ನೆಲ್ಲಿಕಾಯಿ ಮರಕ್ಕೆಲ್ಲ ಹೋಗೋದು, ಹುಂಚು ಮರಕ್ಕೆ ಹೋಗೋದು ನೀವು?
ಅಪ್ಪ ಅಪ್ಪ, ಜಾಡ್ವಾಳ ಅಳ್ತಾವಳೆ ನೋಡಪ್ಪ ಪಾಪ.
ಹೋಗ್ಲಿ ಬಿಡು ಜಾಗ್ವಾರ, ಅಳ್ಬೇಡ. ನೀನು ನನ್ನ ತಂಗಿ ಇದ್ದಂಗೆ, ತಪ್ಪಾಗೆ ಮಾತಾಡ್ಕೊಡ್ದು.
ಇಲ್ಲ ಚಿಕ್ಕೋನೆ, ನಮ್ಗೊಂದು 5,000 ಬೇಕು, ಹೋಟ್ಲ್ ಮಾಡ್ತಾ ಇದ್ರಲ್ಲ ಅದಕ್ಕೆ ಬೇಕಾ ಚಿಕ್ಕೋನೆ.
ನಮ್ಮ ಅಪ್ಪನ ಹತ್ರ ಕೇಳೋಗು ಕೊಡ್ತಾನೆ. ಅದೇನೋ ಸಂಘಗಳು ನಡೆಸ್ತಾ ಇದ್ರಲ್ಲ, ಇವಾಗ ಸಂಘಗಳ ಕೊಡಲ್ಲ?
ಯಾರು ಬರ್ತಾ ಇಲ್ಲ, ನಮ್ಗೆ ಬೇಡ ನಮ್ಗೆ ಬೇಡ, ನಮ್ಗೆ ಏನು ಸಂಪಾದನೆಗಳಿಲ್ಲ ಅಂತಾರೆ.
ನಮ್ಮ ಅಪ್ಪನ ಹತ್ರ ಇಲ್ಲ, ಸರಸ್ವತಿ ಹತ್ರ ಇಲ್ಲ, ನಮ್ಮ ಚಿಚ್ಚಿ ನಮ್ಮ ಗುರು ಚಿಚ್ಚಿ ಹತ್ರ ಕೇಳೋಗು ಕೊಡ್ತಾಳೆ. ಹ್ಞೂ, ಕಾಮಾಕ್ಷಮ್ಮನ್ನ ಕಳ್ಸೋಗು.
ಬೇಜಾರು ಮಾಡ್ಕೊಂಬೇಡ ಚಿಕ್ಕೋನೆ.
ಇಲ್ಲ ಹೋಗು, ಬೇಜಾರೇನು ಮಾಡ್ಕೊಂಡಿಲ್ಲ.
ಲೇ, ಎಲ್ಲ ಈಗ ಇವಳು ಅವಳೆ ನೋಡು ಜಾನು, ಇವಳು ಮಾಡಿದ ಕೆಲಸ.
ಏ ಜಾಡ್ವಾಳ, ನೀನಾಕ ನಮ್ಮ ಅಪ್ಪನ ಫೋನ್ಗೆ ಫೋನ್ ಮಾಡಿದ್ಯಾ? ಅದಕ್ಕೆ ಹೇಳಿ ನಿನ್ನ ನಾನು ಅಂತುತಿಕ. ನರಿಯಲೇ ಓನ ಜಾಣು, ನರಿಯಲೇ ಓವನ ತಾಣು. ಅಳ್ಬೇಡ ಬಲ್ಲಿಲ್ಲೇ ಜಾಡ್ವಾಳು.
ಇವನು ಅಮಾವಾಸ್ಯ ಮಕ್ಕಷ್ಟು ಬೆಂಕಿತ್ತು ಹೋಗು. ನೋಡ್ದಂಗೆ ಪಳಿ ಪಳಿರ್ ಅಂತ ಹಾಕಿದ್ವಾ? ಆ ದೊಡ್ಡವನಂಗಲ್ಲ ಇವನು, ಬೋಲಾದವನು ಇವನು. ಆ ದೊಡ್ಡವನ್ ನೋಡು, ಸುನಂದಿ ಸರಿಗಿಟ್ಕೊಂಡೇ ಓಡಾಡ್ತಾನೆ. ಇವನು ಬೋಲಾದವನು ಇವನು.
ಏನಮ್ಮ?
ಏನಪ್ಪ ಹೇಳ್ದಂಗೆ ಮಾಡ್ಬಿಟ್ಟಲ್ಲಪ್ಪ ನೀನು. ಏನಕ್ಕಪ್ಪ ಇವೆಲ್ಲ ತಂದಿದ್ದು?
ಇರ್ಲಿ ಇರ್ಲಿ, ಪರವಾಗಿಲ್ಲ. ಏನೋ ನಿಮ್ಗೆ ತಂದು ಕೊಡಬೇಕು ಅನಿಸ್ತು, ಅದಕ್ಕೆ ಕೊಟ್ಟೆ.
ಆದರೂ ಈ ಸಹಾಯ ಮುದ್ಕಿಕ ಇಷ್ಟೊಂದು ಸಹಾಯ ಬೇಡ ಆಗಿತ್ತಪ್ಪ.
ಇರ್ಲಿ, ಪರವಾಗಿಲ್ಲ ಪರವಾಗಿಲ್ಲ. ಹಂಗ್ಯಾಕಂತೀರಮ್ಮ? ಹಾಂ, ಹಂಗ್ಯಾಕಂತೀರ? ನಾನು ತಾಯಿ ಇಲ್ದೋನು, ನನ್ನ ತಾಯಿ ಅಂತ ನಿಮ್ಮ ಕೈದೆಲ್ಲ ತಂದ್ಕೊಟ್ಟೆ. ನೀವು ಚೆನ್ನಾಗಿರ್ಬೇಕು.
ಅಲ್ಲಪ್ಪ, ಇಷ್ಟೊಂದು ಏನಕ್ಕಪ್ಪ ಅಕ್ಕಿ ಎಲ್ಲನೂ?
ಇರಲಿ ಇರಲಿ, ಒಂದು 2-3 ತಿಂಗಳಕ್ಕಾಗಲಿ.
ನಾನಿರೋದು ಒಬ್ಳಪ್ಪ, 2-3 ತಿಂಗಳಿಗೆ ಇಷ್ಟೊಂದು ಅಕ್ಕಿ ಜಾಸ್ತಿನೇ ಆಯ್ತಪ್ಪ.
ಇರಲಿ, ಪರವಾಗಿಲ್ಲ ಪರವಾಗಿಲ್ಲ. ನೀವೇನು ಬೇಕೋ ಮಾಡ್ಕೊಂಡ್ರೆ. ಅಕ್ಕಿ 2 ಮೂಟೆ ತಂದಿದ್ದೀನಿ, ಎಣ್ಣೆ, ಬೇಳೆ ಪ್ರತಿಯೊಂದು ತಂದಿದ್ದೀನಿ. ಯಾರ ಹತ್ರ ಏನೂ ಕೇಳಬೇಡ್ರಿ ನೀವು. ಈಗ ಈ ಕಾಸು ನಿಮ್ಗೆ ಏನಕ್ಕನ ಕಷ್ಟ ಕಾಲಕ್ಕೆ ಬೇಕಂದ್ರೆ ಇದನ್ನು ಬಳಸ್ಕೊಡ್ರಿ.
ಯಾಕಪ್ಪ ಹಿಂಗೆಲ್ಲ ಮಾಡ್ತಾ ಇದೀಯ ನೀನು? ಇಷ್ಟೆಲ್ಲ ರೇಷನ್ ಮನೆಗೆ ತಂದಾಕ್ಬಿಟ್ಟು ಕಾಸು ಬೇರೆ ಕೊಡ್ತಾ ಇದೆಯಲ್ಲ. ಹಾಂ,
ಮಾತಾಡ್ಕೊಡ್ತು ಏನೂ. ನಿಮ್ಮ ಮಗನ ಕೊಟ್ಟಿದ್ದಿದ್ರೆ ಇಸ್ಕೊಂತಾರಿಲ್ಲ, ನಾನೇನೆ ನಿಮ್ಮ ಮಗನ ಅನ್ಕೊಳ್ರಿ.
ನೀನು ಈ ಮಾತನ್ನ ಮೇಲೆ ನಾನು ಈಸ್ಕೊಂಡಿಲ್ಲ ಅಂತಂದರೆ ತಾಯಿ ಪದಕ್ಕೆ ಅರ್ಥನೇ ಇಲ್ಲಪ್ಪ. ಕೊಡಪ್ಪ.
ನಾನು ಇವತ್ತು ಊರಿಗೆ ಹೋಗ್ಬೇಕಮ್ಮ. ಹಾಂ, ಒಂದು ಫೋನ್ ತಕ್ಕೊಡ್ತೀನಿ ನಿಮ್ಗೆ. ನಾನು ಫೋನ್ ಮಾಡ್ತಾ ಇರ್ತೀನಿ.
ಫೋನೆಲ್ಲ ಏನಕ್ಕಪ್ಪ?
ಇರಲಿ, ಪರವಾಗಿಲ್ಲ, ಇರಬೇಕು ಫೋನು. ನಾನಿವತ್ತು ಊರಿಗೆ ಕೊಡ್ತೀನಿ. ಕಾಸು ಹುಷಾರಾಗಿ ಕೇಳ್ರಿ, ಏನಕ್ಕೆ ಬೇಕೋ ಅದಕ್ಕೆ ಬಳಸ್ಕೊಳ್ರಿ.
ಏನಕ್ಕೆ ಬಳಸ್ಕೊಬೇಕಪ್ಪ ನಾನು? ಬೇಕಾದ್ದು ತಂದಾಕಿದ್ಯಾ, ನಂಗೆ ಇನ್ನೇನು ಬೇಕು ಹೇಳು.
ಅಲ್ಲ, ಏನಾರ ಒಂದು ಏನಾದರೂ ಒಂದು ತಿನ್ಬೇಕನ್ನಿಸ್ತು, ಅದನ್ನ ಹೋಗಿ ಅಂಗಡಿಯಾಗ ತಗೊಬೇಕು. ಕಾಸಂದ್ರೆ ಏನಕ್ಕಮ್ಮ ಉಪಯೋಗಕ್ಕೆ ಬರಲ್ಲ? ಎಲ್ಲದಕ್ಕೂ ಉಪಯೋಗಕ್ಕೆ ಬರ್ತೈತೆ.
ಸರಿನಪ್ಪ, ಆಯಿತು.
ಸರಿ, ನಾನು ಬರಲೇನಮ್ಮ?
ಹೋಗ್ಬಿಟ್ಟು ಪಾಪ, ದೇವ್ರು ಒಳ್ಳೇದು ಮಾಡಲಿ. ಈ ಹುಡುಗನ್ನ ನೋಡಿದ್ರೆ ಏನೋ ಒಂಥರ ಮುನ್ಸುಕ ಸಮಾಧಾನ ನಂಕ. ಯಾರ ಹತ್ರ ಮಗನೋ ಏನೋ, ಈ ಬಡಪಾಯಿಗೆ ಇಷ್ಟೊಂದು ಸಹಾಯ ಮಾಡ್ತಾವೆ ನೋಡು. ಕಾಡಾಗ ಯಾರೂ ಇಲ್ದಿರ ಅನಾಥವಾಗಿ ಬಿದ್ದಿದ್ನಿ, ಇವತ್ತು ನನಗೆ ಇಷ್ಟೆಲ್ಲ ಸಹಾಯ ಮಾಡ್ತಾವನೆ. ಪಾಪ ಶಾನ್ ಬಗ್ರು ಮನೆ ಕೊಟ್ಟರು ಇರಕ್ಕ, ಈ ಹುಡುಗನು ರೇಷನ್ ಕೊಟ್ಟನು, ಇದೆಲ್ಲ ತಂದಿದ್ದಲ್ದಿರ ಕಾಸು ಕೂಡ ಕೊಟ್ಟವನು ನೋಡು. ಭಗವಂತನ ಇಚ್ಛೆ ಹೇಳ್ತಾರಲ್ಲ, ಭಗವಂತನ ಇಚ್ಛೆ ಇಲ್ದಿದ್ದ ಸೀಮೆ ಕೂಡ ಕಡಿಯಲ್ಲ ಅಂತ. ಈ ಹುಡುಗನ ಹತ್ರ ನನಗೆ ಯಾವಾಗ ಸಾಲ ಸೋಲ ಮಾಡಿದ್ನ? ಏ ಇಲ್ಲ ಇಲ್ಲ, ಈ ಹುಡುಗನೇ ನನ್ನ ಹತ್ರ ಸಾಲ ಮಾಡಿದ್ನ, ಇವಾಗ ತೀರಿಸ್ತಾವನ? ಹಂಗೆಲ್ಲ ಅನ್ಬಾರ್ದು ಪಾಪ. ಇರಲಿ, ದೇವ್ರು ಕೊಟ್ಟಿತ್ತು ಬೇಡ ಅನ್ನೋದು ಯಾಕ? ನಿಂಗೇನು ತಲೆಗೆ ಬುದ್ಧಿಗಿದ್ಯಾ ಅದೇ ಇಲ್ಲ?
ಯಾಕೆ, ಏನೈತೆ?
ಏನ ಅಜ್ಜಿಗೆ 10,000 ರೂಪಾಯಿ ರೇಷನ್ ತಗೊಳಕ್ ಕೊಟ್ಟಂಗಿದ್ಯಾ?
ಏ, 10,000 ರೂಪಾಯಿ ಎಲ್ಲ ಎಲ್ಲ ಒಂದು 5,000 ರೂಪಾಯಿ ಆಗಿರ್ಬೋದೇನೋ.
ಯಾರೋ ಅಜ್ಜಿಗೆ ತಗೊಳಕ್ ಕೊಡಂತ ಕರ್ಮ ನಿನ್ಗೇನು?
ಯಾರೋ ತಿನ್ಲಿ ಬಿಡು. ಏನು ರೆಡಿ ಆದ? ನಡಿ ಹೋಗೋಣ ಊರ್ಕ. ಓ, ಹೇಳೋದೇ ಮರ್ತೋದು ನೋಡು. ಇವನು ನಮ್ಮ ಇವನು ಸುಬ್ರಾಯಿ, ಸುಬ್ರಾಯಿ ಏನ್ರ ಅದೇ ಇಲ್ಲದೆ ನೋಡು. ಆ ಮಗು, ಆ ಮಗು ಹೆಸ್ರು ಏನದು?
ಸೌಡಿ.
ಹ್ಞೂ, ಸೋಡಿ ಅವ್ರ ಅಮ್ಮನು ಇಲ್ಲಿಂದ ಹೋದ್ಲಲ್ಲ, ಸುಬ್ರಾಯಿ ಮನ್ಕೇನೋ ಕರ್ಕೊಂಡು ಹೋದ್ಲಂತೆ. ಕರ್ಕೊಂಡು ಹೋದ್ರೆ ದುಡ್ಡು ಒಡವೆ ಎಲ್ಲ ಎತ್ಕೊಂಡು ಹೊರಟೋಗ್ಬಿಟ್ಟವಳಂತೆ.
ಸೋರೋಯ್ತು ಬಿಡು, ಉದ್ದಾರ. ಅಲ್ಲ, ಅವನು ಇಲ್ಲೇ ಬಿಟ್ಬಿಟ್ಟು ಹೋಗಿದ್ರೆ ಅವಳನ್ನೇನಕ್ಕೆ ಅವ್ರ ಮನೆ ಕರ್ಕೊಂಡು ಹೋಗಿದ್ವ?
ಏನೋ ನಮ್ಮ ಅಕ್ಕನ ಹೇಳಿದ್ಲಂತೆ, ಕರ್ಕೊಂಬ ಆಗಿದ್ದಾಯ್ತು ಅಂತ. ಕರ್ಕೊಂಡು ಹೋದ್ರೆ ನಮ್ಮ ಅಕ್ಕನ ಒಂದು 5-6 ರೇಷ್ಮೆ ಸೀರೆ, ಒಂದು 2 ಲಕ್ಷ ಏನೋ ದುಡ್ಡು, ಒಂದು ಜೊತೆ ವಾಲೆ, ಒಂದು ಉಂಗುರ, ಒಂದು ನೆಕ್ಲೆಸು ಎಲ್ಲ ಎತ್ಕೊಂಡು ಹೊರಟೋಗಳಂತೆ.
ಬಿಡಪ್ಪ, ಉದ್ದಾರ.
ಇವಾಗ ಆ ಮಗುವ?
ಅದಕ್ಕೆ ಬದ್ರನ್ನ ಹೇಳಿದ್ನು, ಆ ಮಗುನ ಕರ್ಕೊಂಡೋಗಿ ಎಲ್ಲ ಅನಾಥಾಶ್ರಮದಾಗ ಬಿಟ್ಬಿಡುವ, ಎತ್ತೋದ್ಲೋ ಏನು ಕತೆನೋ, ಇನ್ನು ಒಡವೆ ಎತ್ಕೊಂಡೋಗಿರೋಳು ಬತ್ತಾಳ ಅಂತ ಹೇಳಿದ್ನು. ಅದೇ ನೋಡ್ತಾ ಇದ್ದೀನಿ, ಎಲ್ಲಿ ಬೆಂಗಳೂರಾಗ ಬಿಡೋದ ಇಲ್ಲೇ ಬಿಡೋದ, ಅನಾಥಾಶ್ರಮದಾಗ ಎಲ್ಲ ಬಿಟ್ಬಿಡೋಣ ಅಂತ ಆ ಮಗುನ.
ಅಲ್ಲ, ಅವಳಿಗೆ ಒಡವೆ ದುಡ್ಡು ಬೇಕಾಗಿತ್ತು, ಮಗು ಬೇಕಾಗಿಲ್ಲ ನೋಡು. ಥೂ, ಅದೇನು ಜನಗಳಪ್ಪ. ಕರ್ಕೊಂಡೋಗಿ ಬಿಟ್ಬಿಟ್ಟು ಹೋಗು. ನಮ್ಮ ಅಮ್ಮನೇನೋ ಜರ ಜರ ಅಂತವಳೆ, ನಾನು ನೋಡ್ಕೊಂತೀನಿ, ನೀನು ಇಲ್ಲೇ ಇರು ನೀನು ಇಲ್ಲೇ ಇರು ಅಂತ ಕೈಗೆ ಇಟ್ಕೊಂಡು ಕೂತಾಳೆ. ಆ ಮಗುನ ಎಲ್ಲ ಬಿಡ್ತೀಯ ನೋಡು. ಏ ಯಾಕ್ರೆ ಇಬ್ರು ಕಿತ್ಲಾಡ್ತಾ ಇದ್ರಿ? ಅಲ್ಲ, ಆ ಮಗು ಅದಲ್ಲ ಗುಂಡು ಮಗು, ವಾ ಸೂಡಿ. ಅವ್ರ ಅಮ್ಮನೇನೋ ಅಷ್ಟು ದುಡ್ಡು ಒಡವೆ ಎತ್ಕೊಂಡು ಓಡೋದ್ಲಂತೆ. ಅಯ್ಯೋ, ಇದೆಲ್ಲ ಹಿಂಗೆ ಹೇಳ್ತಾ ಇದೀಯಾ?
ಹ್ಞೂ ಅಜ್ಜಿ, ನಮ್ಮ ಬದ್ರನ್ನ ಫೋನ್ ಮಾಡಿದ್ ನಮ್ಮ ಅಣ್ಣ, ಎತ್ಕೊಂಡು ಹೊರಟೋಗೋಳಂತೆ, 2 ದಿನ ಆಯ್ತಂತೆ. ಇಲ್ಲಿಂದ ಹೋಗಿದ್ದ ದಿವಸ ಒಂದಿನ ಇದ್ಲಂತೆ, ಆಮೇಲೆ ಎತ್ಕೊಂಡು ಹೊರಟೋದ್ಲಂತೆ.
ಆ ಮಗುವ?
ಅದೇ ಏನು ಮಾಡೋದು ಅಂತ ಆಲೋಚನೆ ಮಾಡ್ತಾ ಇದ್ದೀನಿ ನಮ್ಮ ಮಗುನ.
ಅಪ್ಪ ಸ್ವಾಮಿ, ನಮ್ಮನೆ ಅಂತೂ ಧರ್ಮಛತ್ರ ಅಲ್ಲಪ್ಪ. ಅವಳೆ ಅವಳ ಜಾನಕಿನ ಕರ್ಕೊಂಬಂದಿದ್ದಾಯ್ತು, ಇವಾಗ ಅದ್ಯಾವುದೋ ಅಜ್ಜಿನೊಂದು ಕರ್ಕೊಂಬಂದಿದ್ದಾಯ್ತು. ಕರ್ಕೊಂಡೋಗಿ ಎಲ್ಲನ ಬಿಟ್ಬಿಡು, ಎಲ್ಲ ಕಾಡಾಗೋ ನಾಡಾಗೋ ಬಿಟ್ಬಿಡು. ಹ್ಞೂ, ನಮ್ಮನೆಗೆ ಮಾತ್ರ ಬೇಡ, ನಮ್ಮನೆಗೆ ಜನ ತುಂಬಿ ತುಳುಕುತ್ತಾವ್ರ ಹಂಗೆ. ಇದೊಂದು ಧರ್ಮಶಾಸ್ತ್ರ ಅಲ್ಲ.
ಅಜ್ಜಿ ದುಡುಕಬೇಡ ದುಡುಕಬೇಡ, ಸುಮ್ಮನಿರು. ನಮ್ಮ ಬದ್ರನ್ನ ಹೇಳ್ದ ಎಲ್ಲ ಅನಾಥಾಶ್ರಮದಾಗ ಬಿಟ್ಬಿಡು ಅಂತ, ಕರ್ಕೊಂಡೋಗಿ ಬಿಡ್ತೀನಿ.
ಹಂಗೆ ಮಾಡಪ್ಪ, ಪುಣ್ಯ ಕಟ್ಕಪ್ಪ. ನಮ್ಮ ಮನೆಗೆ ನಮ್ಮ ಯಜಮಾನ್ ಗಂಟ, ನಮ್ಮ ಮನೆಗೆ ಇನ್ನೊಬ್ನವನೇ ಅವ್ನು ರಾಮನು, ಅವನ ಗಂಟ ಈ ಸುದ್ದಿ ಹೋಗಿದ್ರೆ ಸಾಕಪ್ಪ. ಅವರು ಹ್ಞೂ ಇರ್ಲಿ ಇರ್ಲಿ ಇಲ್ಲೇ ಇರ್ಲಿ ಅಂದ್ಬಿಡ್ತಾರೆ. ಹೋಗಿ ಬಿಟ್ಬಿಟ್ಟು ಬಿರಿನ್ ಬಾ. ನಮ್ಮ ಮನೆಗೆ ಮಾತ್ರ ನಾವು ಇಸ್ಕೊಳಲ್ಲಪ್ಪ ಮಲ್ಲೇಶಿ, ನಿನ್ನ ಮನ್ಸಿಗೇನು ಬೇಜಾರು ಮಾಡ್ಕೊಂಬೇಡ. ನಮ್ಮ ಮನೆಗೆ ಎಷ್ಟು ಜನ ಅವ್ರೆ ನೋಡ್ತಾ?
ಅಜ್ಜಿ ಯಾಕಜ್ಜಿ ಪ್ರತಿಯೊಂದಕ್ಕೂ ಈ ಥರ ಚುಚ್ಚಿ ಚುಚ್ಚಿ ಮಾತಾಡ್ತೀಯಾ? ನಿಂಗೇನು ಮನುಷ್ಯತ್ವ ಅನ್ನೋದೇ ಇಲ್ಲ. ಬೆಳಗ್ಗೆ ನೋಡಿದ್ರೆ ಆಯಮ್ಮನ್ನ ಮಾದೇವಮ್ಮನ್ನ ಹಂಗೆ ಮಾತಾಡಿದೆ, ಇವಾಗ ಈ ಎಳೆ ಮಗುನ ಹಿಂಗೆ ಮಾತಾಡ್ತಾ ಇದೀಯಾ? ನಾನೇನು ಇಲ್ಲೇ ಬಿಡ್ತೀನಿ ಅಂತ ಹೇಳಿದ್ನಾ?
ನಾನು ಹೇಳ್ತಾ ಇರೋದು ನೀನು ತಪ್ಪು ತಿಳ್ಕೊಂಬೇಡಪ್ಪ ಮಲ್ಲೇಶಿ, ಇರೋದನ್ನ ಹೇಳ್ತಾ ಇದ್ದೀನಿ. ನಮ್ಮನೇನು ಧರ್ಮಛತ್ರ ಅಲ್ಲ.
ಸರಿ ಬಿಡಜ್ಜಿ. ನೋಡಿ ನೋಡಿ ಹೆಂಗೆ ಆ ಮಗುನ ಅನಾಥಾಶ್ರಮಕ್ಕೆ ಬಿಡೋದು? ಹಾಂ
ಮಲ್ಲಚ್ಚ ಮಲ್ಲಚ್ಚ, ಯಾವಾಗ ನೀನು ಊರಕ ಹೋದ? ನಮ್ಮ ಅಮ್ಮನ ನೋಡಕು ನಾನು.
ಹಾಂ ಹ್ಞೂ ಹೋಗೋಣಮ್ಮ ಹೋಗೋಣ.
ನಮ್ಮ ಅಮ್ಮನ್ಕ ಒಂದು ಫೋನ್ ಮಾಡ್ಕೊರ, ನಾನು ಮಾತಾಡಕು.
ನಿಮ್ಮ ಅಮ್ಮನು ಎಲ್ಕೋ ಹೋಗೋಳಂತೆ, ಎಲ್ಕೋ ಹೋಗೋಳಂತೆ. ಹ್ಞೂ ಅದಕ್ಕೆ ಆಮೇಲೆ ಮಾಡ್ಕೊಡ್ತೀನಿ ಬಂದ ಮೇಲೆ.
ಎಲ್ಲಿಗ ಹೋಗೋಳಂತೆ?
ಎಲ್ಕೋ ಹೋಗೋಳ ಗೊತ್ತಿಲ್ಲ. ನಾನು ನಿನ್ನ ಬೆಂಗಳೂರು ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ಓ ಬಚ್ಚಿನಿ, ನಾನು ಬೊಂಬಡು ನೋಡಿಲ್ಲ, ನೋಡಕು ನಾನು. ಬಚ್ಚಿನಿ, ಕಕ್ಕ ಹೋಗು ನನ್ನ.
ನಿಮ್ಮ ಅಮ್ಮನು ಬೆಂಗಳೂರಿಗೆ ಬರ್ತಾಳಂತೆ, ನಾನು ಕರ್ಕೊಂಡೋಗಿ ನಿನ್ನನ್ನು ಬೆಂಗಳೂರಾಗ ಬಿಡ್ತೀನಿ. ನಿಮ್ಮ ಅಮ್ಮನ ಅಲ್ಲಿಗೆ ಬರ್ತಾಳೆ, ಆಯ್ತಾ? ನೀನು ಜಾನುನು ಸಾನ್ವಿನ ಬಿಟ್ಬಿಟ್ಟು ಹೋಗ್ತೀಯಾ?
ಇಲ್ಲ, ನಾನು ಅವಳ ಜೊತೆಗೆ ಇರ್ತೀನಿ, ಚಾನು ಜೊತೆಗೆ ಇರ್ತೀನಿ ನಾನು. ನಮ್ಮಮ್ಮನ ಮಾತಾಕೊಂಡು ಬಂಬುತ್ತೀನಿ ನಾನು. ನಿಮ್ಮನೆಗೆ ಕಕ್ಕ ಹೋಗು ನನ್ನ.
ಲೇ, ನಿಮ್ಮ ಅಮ್ಮನ ಎಲ್ಲೋ ಅವಳಂತೆ, ನೀನು ಹೇಳಕ್ ಬರ್ತೀಯಾ ನಮ್ಮನೆಗ?
ನಾನು ನಿಮ್ಮನೆಗಲ್ಲ ಇದ್ದಿದ್ದು.
ಇವಾಗ ಮಲ್ಲೇಶಿ ಮಾಮನು ಕರ್ಕೊಂಡೋಗ್ತಾನೆ, ಹೋಗು ಸುಮ್ಮನೆ. ಹೋಗ್ಬಿಟ್ಟು ಅಲ್ಲೇ ಇರು, ನಿಮ್ಮ ಅಮ್ಮನ ಬಂದು ಕರ್ಕೊಂಡೋಗ್ತಾಳೆ. ಇಲ್ದಿದ್ದೆಲ್ಲ ತಲೆನೋವು. ಏ ಬಟ್ಟೆಗೆ ತಂದಿದ್ದ ನೀನು?
ಇಲ್ಲ, ತಂದಿಲ್ಲ, ಬರ್ತಿಲ್ಲ.
ಕರ್ಕೊಂಡೋಗಪ್ಪ ಮಲ್ಲೇಶಿ, ಕರ್ಕೊಂಡೋಗು. ಅದೇನು ಹೇಳ್ಬಿಟ್ಟು ಕರ್ಕೊಂಡೋಗ್ತೀಯ, ಕರ್ಕೊಂಡೋಗು.
ಕಕ್ಕ ಹೋಗು ಮಲಚಿ ಮಾಮ.
ಸ್ನೇಹ ಅವ್ರ ಅಮ್ಮನಂತೂ ಏನೋ ಮಣ್ಣು ತಿನ್ನೋ ಕೆಲಸ ಮಾಡ್ಬಿಟ್ಲು. ಎಳೆ ಮಗುನ ಹೆಂಗೆ ಬಿಡೋದು ಸ್ನೇಹ, ಪಾಪ.
ನೋಡು, ನಿಮ್ಮ ಅಣ್ಣ ಹೇಳಿದ್ನು ತಾನೇ ಭದ್ರಪ್ಪನ ಇಲ್ಲ ಅನಾಥಾಶ್ರಮದಾಗ ಬಿಡು ಅಂತ, ಕರ್ಕೊಂಡೋಗಿ ಸುಮ್ಮನೆ ಬಿಡು ಅಂತ ಹೇಳ್ತಾ ಇರೋದು. ನೀವು ಬದುಕೋದು ನೋಡ್ರಪ್ಪ, ಕಂಡೋರ್ ಬಗ್ಗೆ ಯಾಕೆ ಆಲೋಚನೆ ಮಾಡ್ತೀರಿ ನೀವು? ನೀವು ಬದುಕೋದು ನಿಮ್ಗೆ ನೋಡ್ಕೊಳ್ರಿ, ಯಾರು ಎತ್ತನ ಹೋಗ್ಕೊಂಡ್ಲಿ. ಕರ್ಕೊಂಡೋಗು, ಬಿಟ್ಬಿಟ್ಟು ಹೋಗು, ಹೋಗೋಣ ಹೋಗು ನಮ್ಮೂರ್ಕ. ಲೇ ಮಲ್ಲೇಶಿ ಮಾಮನ ಜೊತೆಗೆ ಹೋಗ ನೀನು.
ಹ್ಞೂ, ಹೋಗ್ತೀನಿ.
ಮುಂದುವರಿಯುವುದು.